ಗುಜರಾತ್ನಲ್ಲಿ ಏರ್ ಇಂಡಿಯಾ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದುರಂತಕ್ಕೆ ಆಘಾತವನ್ನ ವ್ಯಕ್ತಪಡಿಸಿದ್ದಾರೆ ರಾಹುಲ್ ಗಾಂಧಿ. ಗುಜರಾತ್ ದುರಂತ ಹೃದಯ ವಿದ್ರಾವಕವಾದದ್ದು, ಮೃತರ ಕುಟುಂಬಸ್ಥರ ನೋವು ಊಹಿಸುವುದಕ್ಕೆ ಕೂಡ ಅಸಾಧ್ಯ ಅಂತ ರಾಹುಲ್ ಗಾಂಧಿ ಆಘಾತವನ್ನ ವ್ಯಕ್ತಪಡಿಸಿರುವಂಥದ್ದು. ಪ್ರತಿಯೊಂದು ಜೀವವೂ ಕೂಡ ಮುಖ್ಯ, ಪ್ರತಿ ಸೆಕೆಂಡ್ ಕೂಡ ಮುಖ್ಯ, ಕೈ ಕಾರ್ಯಕರ್ತರು ಕೈಲಾದಷ್ಟು ಸಹಾಯ ಮಾಡಬೇಕು ಅಂತ ಟ್ವೀಟ್ ಮೂಲಕ ಸಂಸದ ರಾಹುಲ್ ಗಾಂಧಿ ಮನವಿಯನ್ನ ಮಾಡಿದ್ದಾರೆ. ಈ ರೀತಿಯಾದಂತಹ ಒಂದು ದುರ್ಘಟನೆ ನಡಿಬಾರ್ದಿತ್ತು, ಇದು ಇತ್ತೀಚಿನ ದಿನಗಳಲ್ಲಿ ಕಂಡಂತಹ ಬಹುದೊಡ್ಡ ದುರಂತ. ಈ ಕುರಿತಾಗಿ ಆಘಾತವನ್ನ ವ್ಯಕ್ತಪಡಿಸಿದ್ದಾರೆ ರಾಹುಲ್ ಗಾಂಧಿ. ಟ್ವೀಟ್ನ ನೀವು ಗಮನಿಸ್ತಾ ಇರ್ಬೋದು. ಗುಜರಾತ್ ದುರಂತ ಹೃದಯ ವಿದ್ರಾವಕವಾದದ್ದು, ಇನ್ನು ಮೃತರ ಕುಟುಂಬಸ್ಥರ ನೋವು ನಮಗೆ ಒಂದು ಊಹಿಸೋದಕ್ಕೂ ಕೂಡ ಅಸಾಧ್ಯ. ಪ್ರತಿಯೊಂದು ಜೀವವೂ ಕೂಡ ಮುಖ್ಯ, ಪ್ರತಿ ಸೆಕೆಂಡ್ ಕೂಡ ಮುಖ್ಯ. ಇನ್ನು ಕಾಂಗ್ರೆಸ್ನವರು ಕೈಲಾದಷ್ಟು ಸಹಾಯ ಮಾಡಬೇಕು ಅಂತ ಟ್ವೀಟ್ ಮೂಲಕ ಸಂಸದ ರಾಹುಲ್ ಗಾಂಧಿ ಮನವಿಯನ್ನ ಮಾಡಿದ್ದಾರೆ.